ನಮಸ್ತೆ ಸ್ನೇಹಿತರೆ, ಇವತ್ತು ನನ್ನ ತಂಗಿ ಮನೆಗೆ ಬರ್ತೀನಿ ಅಂದ್ಲು, ಅವಳಿಗೋಸ್ಕರ ಕಾಯ್ತಾ ಇದ್ದೀನಿ.
ಬನ್ರಿ ಬನ್ರಿ.
ಅಲ್ಲ, ಈ ಮ್ಯಾಟ್ ಏನಕ್ಕೆ ಹಾಕ್ತಿದ್ವು ಒಗೆಯೋದು?
ಹಾ ನೋಡು, ಬಂದ್ಲು ಅಮ್ಮನ ಮನೆಗೆ, ತವ್ರ ಮನೆಗೆ.
ಹಾಯ್.
ವಾರಕ್ಕೊಂದ್ಸಲಿ ಬರ್ತಾಳೆ, ಯಾರಾದ್ರೂ ವರ್ಷಕ್ಕೊಂದ್ಸಲಿ ಬರೋದ್ ನೋಡಿದೀವಿ, ವಾರ ವಾರ ಬರ್ತಾಳೆ.
ಓ, ಮಾನ ಮರ್ಯಾದೆ ಇಲ್ಲ ಅಂದ್ರೆ ಇನ್ನೊಂದ್ಸಲ ಬರಲ್ಲ ನಾನು.
ಅದು ಏನಂತ ಅಲ್ಲ, ಅಮ್ಮನ ಮನೆಯಿಂದ ಗಂಡನ ಮನೆಗೆಲ್ಲ ಎತ್ಕೊಂಡು ಹೋಗೋದ್ ನೋಡಿದೀವಿ, ಆದ್ರೆ ಇವಳು ಗಂಡನ ಮನೆಯಿಂದ ಅಮ್ಮನ ಮನೆಗೆಲ್ಲ ಮುಟ್ಬಿಟ್ಟು ಎತ್ಕೊಂಡ್ ಬರ್ತಾಳೆ.
ಅಯ್ಯೋ, ಮೊದಲು ಬೋಗಿದ್ಯಮ್ಮ, ಹೊರ್ದೋಗ್ಬಿಡುತ್ತೆ.
ಬನ್ನಿ. ನಿಂಗೆ ಶುಗರ್ ಬರ್ಬೇಕಾ ಹೇಳು? ಶುಗರ್ ಬರ್ಬೇಕಾ ಅಂತ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕಿಸ್ತೀನಿ.
ಬೇಡ.
ಶುಗರ್ ಬೇಕಾ?
ಶುಗರ್ ಬರಬಾರ್ದು.
ಅದೊಂದು ದರಿದ್ರ ಕಾಯಿಲೆ ಅಪ್ಪ, ಬೇಡಪ್ಪ. ಹೇಳು ನೋಡ್ದಾ, ನೀನ್ ನಿಮ್ಮ ಅಕ್ಕನ ಎಷ್ಟು ಹೊಗಳಿದ್ದೆ ನೋಡ್ದ, ಅವಳನ್ನ ಹೆಂಗ್ ಬೈತಾಳೆ.
ಮಾಡಿಲ್ಲ ಕಣ ರಮ್ಯಾ, ಪಲಾವ್ ಮಾಡಿದ್ದೆ.
ಬೇಕಾ?
ಇವಾಗೆಲ್ಲ ಕೆಲಸ.
ಬೇಡವಂತೆ ಬಿಡು.
ಉಂಗುರಗಳು ಹಾಕೊಳ್ಳೋಳಿಗೆ ಗೋಲ್ಡ್ ಮೇಲೆ ಅಷ್ಟು ಇಷ್ಟ ಇಲ್ಲ, ನನಗೆ ತುಂಬ ಇಷ್ಟ. ನೋಡ್ರಿ ಚಿಕ್ಕಮ್ಮಂಗೆ ಎಷ್ಟು ಲವ್ವು ಮಗಳ ಮೇಲೆ, ಉಂಗುರ ಉಂಗುರ ದಾನ ಮಾಡ್ತಾ ಇದ್ದಾಳೆ.
ಚೆನ್ನಾಗಿದೆ, ಇದನ್ನ ಹೊಲ್ಸ್ಕೊಂಡ್ರೆ ಹಾಕೊಂಡು.
ಅಷ್ಟೇ ಮರ್ತೋಗ್ಬಿಡ್ಬೇಕು ಆ ಉಂಗುರ ನಾವು, ಮತ್ತೆ ವಾಪಸ್ಸೆಲ್ಲ ಇಸ್ಕೋಬಾರ್ದು.
ಅವಳಿಗೆ ಆಗ್ತಾನೆ ಇಲ್ಲಲ್ಲ ಪಾಪ.
ಲೂಸಾ?
ಬಾಯ್ಲಿ.
ನಿಮ್ಮಿಬ್ರು ಲೂಸ್ ಅಲ್ವಾ, ಅದಕ್ಕೇನೇನೆ.
ನನ್ನ ಫ್ರೆಂಡು ನನ್ನ ತಂಗಿ ಮನೆಗೆ ಬರ್ತೀನಿ ಅಂತೇಳಿದರು, ಬಂದರು. ಕುತ್ಕೊಂಡೆಲ್ಲ ಆರಾಮಾಗಿ ಮಾತಾಡಿದ್ವಿ. ಆಮೇಲೆ ಒಂಚೂರು ಹೊರಗಡೆ ಹೋಗಬೇಕಾಗಿತ್ತು, ಹಬ್ಬಕ್ಕೆ ಸೀರೆಗಳು ತೊಗೋಬೇಕಾಯಿತು. ನಾನು ಫಸ್ಟೇ ತೊಗೊಂಡಿದ್ದೆ, ನನ್ನ ಫ್ರೆಂಡ್ ತೊಗೋಬೇಕು ಅಂತ ಹೇಳಿದ್ಲು. ಇವತ್ತು ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಏನೇನು ಮಾತಾಡಿದ್ದೀವಿ, ನಾನು ಎಲ್ಲೆಲ್ಲಿ ಹೋಗಿದ್ದೀನಿ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಮ್ಮಣ್ಣಗೆ ಒಂದು ಹೆಣ್ಣು ಹುಡುಕ್ತಾ ಇದ್ವಿ, ಬಟ್ ಇನ್ನೂ ಅವರಿಗೆ ಹೆಣ್ಣು ಸೆಟ್ ಆಗಿರಲಿಲ್ಲ. ಸೊ ನನ್ನ ಫ್ರೆಂಡ್ ಕಡೆ ಅವರು ಇದ್ದಾರೆ ಅಂತ ಹೇಳ್ತಾಯಿದ್ಲು. ಪಾಪ ನಮ್ಮ ದೊಡ್ಡಮ್ಮಂಗೆ ಅದೇ ಒಂದು ಯೋಚನೆ, ನಮ್ಮ ಅಣ್ಣಗೆ ಇನ್ನೂ ಮದುವೆ ಆಗಿಲ್ಲ ಅಂತ. ನಮ್ಮ ದೊಡ್ಡಮ್ಮ ಪಾಪ ಅವ್ರ ಹತ್ರ ಕೇಳ್ತಾಯಿದ್ರು, ಒಂದು ಹೆಣ್ಣಿದ್ರೆ ನೋಡಮ್ಮ ಅಂತ. ಈ ವಿಡಿಯೋದಲ್ಲಿ ನಿಮಗೆ ಎಲ್ಲ ಗೊತ್ತಾಗುತ್ತೆ ನಾವು ಏನೇನು ಮಾತಾಡಿದ್ದೀವಿ ಅಂತ. ನನಗೆ ತುಂಬ ಜನ ಕೇಳ್ತಾರೆ, ನಿಮ್ಮ ತಂಗಿ ಯಾಕೆ ಬರಲ್ಲ ನಿಮ್ಮ ಜೊತೆ ಎಲ್ಲೂ ಅಂತ. ನನ್ನ ತಂಗಿಗೆ ಅಷ್ಟೊಂದು ಇಷ್ಟ ಆಗಲ್ಲ ಶಾಪಿಂಗೆಲ್ಲ ಬರೋದಕ್ಕೆ. ಅವಳು ಸಂಡೇ ಲೀವ್ ಇದ್ದರೆ ಮನೆಯಲ್ಲಿ ಮಗನ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅವಳಿಗೆ ಇಷ್ಟ. ಬಟ್
ಸರಿ, ಹೊರಡೋಣ.
ಏನಂತೆ?
ಇದು ಹೆಲ್ಮೆಟ್ ಎತ್ಕೊಂಡು ಆಯ್ತು.
ಏನಂದ್ರಮ್ಮ?
ಹೆಲ್ಮೆಟ್ ಒಂದೇ ಇರೋದು ಗೀತಾ, ನೀವ್ ಹೆಲ್ಮೆಟ್ ಹಾಕೊಳ್ಳಿ.
ನಂಬರ್ ಕೊಡಮ್ಮ, ನಾನು ಕೇಳ್ತೀನಿ ನಿಮ್ಮ ಅಮ್ಮಂಗೆ ಫೋನ್ ಮಾಡಿ.
ನಾನು ಡ್ರೈವ್ ಮಾಡ್ತೀನಲ್ಲ.
ನೀನು ಓಡಿಸ್ತೀಯಾ?
ಏನಂದ್ರಮ್ಮ?
ಇದು ನಮ್ಮ ಮಾಮನ್ಗೆ ಕೇಳು ಅಂತ ಫೋನ್ ಮಾಡ್ಬಿಟ್ಟು ಕೇಳ್ತೀನಿ. ಇಲ್ಲೇ ಇರ್ತೀರ ತಾನೆ?
ಮೇಲ್ ಮೆಟ್ಲ ಮೇಲೆ ಕುತ್ಕೊಳ್ಳ.
ಹಾ,
ಒಂದ್ ಮೆಟ್ಲು ಕೈ ಕುತ್ಕೊಳ್ಳೋದು ಆರಾಮ್. ದಿನಕ್ಕೆ ದಿನ ಒಂದೆರಡು ಉಳಿಸ್ತಾರೆ, ಒಂದೆರಡು ಒರೆಸ್ತಾರೆ.
ಏನಿಲ್ಲ.
ಪುನೀಕ್ ನಮ್ಗೆ ಏನಂದ್ರೆ ಈ ಕ್ಲೀನಿಂಗ್ ಮಾಡೋ ಟೆನ್ಷನ್ ಇಲ್ಲ.
ಹಾ.
ನೀನ್ ಹೋಗ್ತೀಯಾ?
ನಾನು ನಮ್ಮಮ್ಮನ ಕರ್ಕೊಳ್ಳಲ್ಲಪ್ಪ.
ಅಕ್ಕ ಹಿಂಗ ಅಂತ ಇದ್ದಾನೆ ನೋಡಿ ಇವನು.
ಬೇಡದಿರೋದೆಲ್ಲ ತಗೋತಾರ ನಮ್ಮಮ್ಮ.
ಅಕ್ಕ ಹೇಳ.
ಓಕೆ ಆಯ್ತಾ? ಬಾಯ್.
ನಂಗೂ ತರ್ತೀಯ ಸೀರೆ?
ಹ್ಮ್.
ಎಲ್ಲರಿಗೂ ನನ್ನ ಜೊತೆ.
ಹಾ?
ನಿನ್ಗೂ ಒಂದ್ ತರ್ತೀನಿ, ನಿನ್ಗೂ ಒಂದ್
ನನ್ಗೆ
ಎಲ್ರಿಗೂ ತರ್ತೀವಿ, ಓಕೆನಾ?
ಮೀ
ನಂಗೆ ಮೈಸೂರು ಸಿಲ್ಕ್ ಬೇಕು.
ನಿನ್ಗೂ ಹಿಂಗೇನು ಸೀರೆ ಬೇಡ ನಿನ್ಗೆ.
ಸೀರೆ ಬೇಡ, ಡ್ರೆಸ್ಸು.
ನನಗೆ ಮೈಸೂರು ಸಿಲ್ಕ್ ಬೇಕು. ಮೈಸೂರು ಸಿಲ್ಕ್ ಬೇಕು.
ಏನ್ ಅಷ್ಟೇ ತಾನೇ, ಏನೋ ಮೈಸೂರು ಸಿಲ್ಕ್ ಸೀರೆ ಕೊಟ್ಬಿಡ್ತಾರೆ ಏನಾದ್ರು.
ವಿಡಿಯೋ ಐತೆ ಅಂತ ಬಿಲ್ಡಪ್ ಕೊಡ್ಬೇಡಿ.
ನೋಡ್ದ ನನ್ನ ತಂಗಿ ಹಿಂಗೆ ಹೆಣ್ಣು ಮಾತಾಡ್ತಾರೆ, ಹೆಂಗ
ಬಾಯ್ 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 ಬಾಯ್.
ಗಣಪ ಉಂಡು వస్తాను.
ಹೋನಮ್ಮ.
ఇంకేం ఇంటికి పోయి ఏం చేస్తావు?
ಏನಿಲ್ಲ.
రేపు ದೇವಸ್ಥಾನಕ್ಕೆ ಹೋಗ್ತೀಯಮ್ಮ ನೀನು? ಏನ್ ಹೋಗ್ತೀರ ಬಿಡಮ್ಮ, ಇನ್ ಮುಂದಿನ ವಾರ ಹೋಗಿರಂತೆ.
ನೋಡೋಣ.
ನೋಡಿ ಬಿಡಿ, ಹೋಗ್ತೀನಿ ಅಂದ್ರೆ ಬೇಡ ಅನ್ಬೇಡಿ.
ದುಡ್ಡು ಕಳಿಸ್ತೀನಿ, ಮಟನ್ ತಂದು ಮಾಡ್ಕೊಂಡು.
ಅಂಕಿತಾ ಹುಚ್ಚಿ, ಬಾಯ್.
ನಾನಿವತ್ತು ವಿಜಯನಗರದಲ್ಲಿರೋ ಪ್ರತಿಷ್ಠಾ ಶಾಪಿಗೆ ಹೋಗ್ತಾ ಇದ್ದೀನಿ. ತುಂಬ ಜನ ನನಗೆ ಮೆಸೇಜ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ, ನೀವು ಸ್ಯಾರಿಗಳೆಲ್ಲ ಎಲ್ಲಿ ತೊಗೋತೀರಾ, ತುಂಬ ಚೆನ್ನಾಗಿರುತ್ತೆ, ಶಾಪ್ದು ಡೀಟೇಲ್ ಕೊಡಿ, ಇಲ್ಲಾಂದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂತೇಳಿ. ಇದು ಬಂದು ಸುಮಾರು ಸಲ ನಾನು ಹೇಳಿದ್ದೀನಿ, ಈ ಶಾಪ್ ಬಂದು ವಿಜಯನಗರದಲ್ಲಿರೋದು, ಶಾಪ್ ನೇಮ್ ಬಂದು ಪ್ರತಿಷ್ಠಾ ಅಂತೇಳಿ. ನೀವೇನಿಲ್ಲ, ಗೂಗಲಲ್ಲಿ ಹಾಕಿದ್ರೆ ಈ ಶಾಪ್ ಹೆಸರು ಬರುತ್ತೆ. ನೀವು ಆರಾಮಾಗಿ ಹೋಗಿ ಅಲ್ಲಿ ಒಳ್ಳೊಳ್ಳೆ ಸ್ಯಾರಿಗಳು ಸಿಗುತ್ತೆ. ನಾನಂತೂ ಸುಮಾರು ಶಾಪ್ಗಳಲ್ಲಿ ನೋಡಿದ್ದೀನಿ, ಇಷ್ಟು ಒಳ್ಳೆ ಕಲೆಕ್ಷನ್ಸ್ ಯಾವ ಶಾಪಲ್ಲೂ ಸಿಗಲ್ಲ. ಈಗ ಟ್ರೆಂಡಿಂಗಲ್ಲಿ ಯಾವ ಸ್ಯಾರಿ ಇರುತ್ತೋ ಅದೆಲ್ಲ ಪಕ್ಕಾ ಇವ್ರ ಅಂಗಡಿನಲ್ಲಿ ಸಿಗುತ್ತೆ. ನೀವೆಲ್ಲಾದರೂ ಇನ್ಸ್ಟಾದಲ್ಲಿ ಏನಾದರೂ ಸ್ಯಾರಿ ನೋಡಿ ಅದನ್ನು ಸ್ಕ್ರೀನ್ಶಾಟ್ ಹಿಡಿದು ಇವ್ರಿಗೆ ಕಳಿಸಿದ್ರೆ ಇವರು ಸೇಮ್ ಅದೇ ಥರ ಸ್ಯಾರಿನೂ ತರಿಸ್ಕೊಡ್ತಾರೆ. ಬಟ್ ನನಗನ್ಸಿದ್ದು ಏನಂತಂದರೆ ಇವ್ರ ಹತ್ರ ರೀಸನಬಲ್ ಪ್ರೈಸಿಗೆ ಸಿಗುತ್ತೆ, ಇವ್ರ ಹತ್ರ ಬಾರ್ಗಿನ್ ಇಲ್ಲ, ಬಟ್ ಫಿಕ್ಸೆಡ್ ರೇಟು. ಆ ಸ್ಯಾರಿಗೆ ಏನು ವರ್ತ್ ಇರುತ್ತೆ ಅದಷ್ಟೇ ರೇಟ್ ಹಾಕಿರ್ತಾರೆ. ಬಟ್ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ, ಕ್ವಾಲಿಟಿ ಬಗ್ಗೆ ಮಾತಾಡೋಗೆ ಎಲ್ಲ ಫಸ್ಟ್ ಕ್ವಾಲಿಟಿ ಸ್ಯಾರಿಗಳು ಸಿಗುತ್ತೆ. ನೀವು ಒಂದ್ಸಲಿ ವಿಸಿಟ್ ಮಾಡಿ. ತುಂಬ ಜನ ನನ್ನ ಮೆಸೇಜ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ, ಸಾರಿ ಬೇಜಾರು ಮಾಡ್ಕೋಬೇಡಿ, ಎಲ್ರಿಗೂ ನಾನು ರಿಪ್ಲೈ ಮಾಡೋದಕ್ಕಾಗಲ್ಲ. ಸೊ ಈ ವಿಡಿಯೋದಲ್ಲಿ ನಾನು ಡೀಟೇಲ್ ಹೇಳ್ತಾ ಇದ್ದೀನಿ. ನೀವು ಗೂಗಲಲ್ಲಿ ಪ್ರತಿಷ್ಠಾ ಅಂತ ಹಾಕಿದ್ರೆ ನಿಮಗೆ ಸಿಗುತ್ತೆ. ಈ ಶಾಪಲ್ಲಿ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ನಾನು ಲಾಸ್ಟ್ ಮಂತ್ ಧರ್ಮಸ್ಥಳಕ್ಕೆ ಹೋದಾಗ ಹಾಕಿರೋ ಸ್ಯಾರಿಗಂತೂ ತುಂಬ ಜನ ಮೆಸೇಜ್ ಮಾಡಿದ್ದೀರಾ. ಆ ಸ್ಯಾರಿನೂ ಇದೇ ಶಾಪಲ್ಲಿ ತೊಗೊಂಡಿದ್ದು. ನೀವೇನಿಲ್ಲ, ನನ್ನ ವೀಡಿಯೋದಲ್ಲಿ ಆ ಫೋಟೋ ತೋರಿಸಿದ್ರೆ ಖಂಡಿತ ಅವ್ರಿಗೆ ನಿಮ್ಗೆ ಅದೇ ಥರ ಸ್ಯಾರಿ ತಂದು ಕೊಡ್ತಾರೆ. Thank you.